ಆಪ್ಷನ್ ಇರೋದೇ ಆ ಕಂಪ್ನಿಯಿಂದ ಇಪ್ಪತ್ತು ಕೆಜಿನ ಪ್ರೊವೈಡ್ ಮಾಡೋದು. ಬಟ್ ಕಸ್ಟಮರ್ ಬಂದ್ಬಿಟ್ಟು thirty K G, forty K G, ಕೆಲವರು ಹಂಡ್ರೆಡ್ ಕೆ ಜಿವರೆಗೂ ಕೊಟ್ಬಿಡ್ತಾರೆ. ಕಂಜೂಸ್ ನನ್ ಮಕ್ಳು ಇರ್ತಾರೆ ಕೆಲವರು. ಅದೇ ತ್ರೀ ತರ ಎಕ್ಸ್ಟ್ರಾ ವೆಯ್ಟ್ ಇತ್ತು, ಈ ಕ್ಯಾನ್ಸಲ್ ಆಗತ್ತ ಮೂಮೆಂಟ್ ಇತ್ತಂದ್ರೆ, ಸರಿಯೇನೋ ನೀವು ಒಂದು ಕಸ್ಟಮರ್ ಇಬ್ರು ಕಮ್ಯುನಿಕೇಶನ್ ಮಾತಾಡ್ಕೊಂಡು, ಸರಿ ನಾವು ಕ್ಯಾರಿ ಮಾಡ್ತೀವಿ ಸರ್, ಒಂದು ಐವತ್ತು ನೂರು ಎಕ್ಸ್ಟ್ರಾ ಕೊಡಿ ಸರ್, ಪರವಾಗಿಲ್ಲ. ಹೊರಗಡೆ ಹೋದ್ರೆ ಡೆಲಿವರಿ ಡ್ರಾಪ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಆರ್ಡರ್ ಬರಲ್ಲ, ಅಲ್ಲಿ ರೆಸ್ಟೋರೆಂಟ್ ಯಾವ್ದು ಇರಲ್ಲ, ಮತ್ತೆ ರಿಟರ್ನ್ ರೆಸ್ಟೋರೆಂಟ್ ಬರಬೇಕು. ಬಟ್ ರಾಪಿಡೋದಲ್ಲಿ ಪೋರ್ಟರ್ ಹಂಗಾಗಲ್ಲ. ನೀವು ಎಲ್ಲೇ ಹೋಗಿ ಡ್ರಾಪ್ ಮಾಡಿದ್ರೆ ನಿಮಗೆ ವಿತ್ ಇನ್ ಸರೌಂಡಿಂಗ್ ನಿಮ್ಗೆ ಅಲ್ಲೇ ಆರ್ಡರ್ ಇದ್ರೆ ಮತ್ತೆ ಅಲ್ಲಿಂದಾನೇ ಆರ್ಡರ್ ಪಿಕಪ್ ಕೊಡ್ತಾನೆ. ಅದೇ ಪೇಮೆಂಟ್ ಅಷ್ಟೇ, ವಿತ್ ಇನ್ ಸೆಕೆಂಡ್. ಇವಾಗ ನೀವು ಡ್ರಾಪ್ ಮಾಡಿದ್ರ ನಿಮ್ಮ ಅಕೌಂಟಿಗೆ ಪೇಮೆಂಟ್ ಇಮಿಡಿಯೇಟ್ ಬಂದ್ಬಿಡುತ್ತೆ. ಬಟ್ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಆ ಥರ ಬರಲ್ಲ. Weekly payment, fifteen days payment. ನೀವು ಒಂದು ಅದರಲ್ಲೂ ವೀಕ್ ಡೇಸ್ ಅಲ್ಲಿ ಮಾತ್ರ ಲೀವ್ ಹಾಕ್ಬೇಕು, ವೀಕೆಂಡ್ ಅಲ್ಲಿ ಲೀವ್ ಹಾಕಂಗಿಲ್ಲ. ವೀಕೆಂಡ್ ಅಂದ್ರೆ Friday, Saturday, Sunday compulsory three days duty ಮಾಡಿದ್ರೆ ಮಾತ್ರ ನಿಮಗೆ ಏನ್ ವೀಕ್ಲಿ ಇನ್ಸೆಂಟಿವ್ ಇರುತ್ತೋ ಅದು ಕವರ್ ಆಗೋದು. ಇಲ್ಲಾಂದ್ರೆ ಕಸ್ಟಮರ್ ಕಡೆಯಿಂದ ಬೇಜಾನ್ ತಗೊಂತಾನೆ, ಒನ್ ಟು ಡಬಲ್ ತಗೊಂತಾನೆ. ರೆಸ್ಟೋರೆಂಟ್ ಅಲ್ಲೂ ಪರ್ಸೆಂಟೇಜ್ ತಗೊಂತಾನೆ, ಈ ಕಡೆ ಡೆಲಿವರಿ ಟ್ಯಾಕ್ಸ್ ಅದು ಇದು ಅಂತ ತುಂಬಾ ತಗೊಂತಾನೆ. But hi friends, welcome back to Arsikere Arun YouTube channel. ಇವತ್ತು ಫುಡ್ ಡೆಲಿವರಿ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಜಾಸ್ತಿ ಅರ್ನಿಂಗ್ಸ್ ಮಾಡ್ಬೋದಾ ಅಥವಾ ರಾಪಿಡೋ ಪೋರ್ಟ್ರಲ್ಲಿ ಜಾಸ್ತಿ ಅರ್ನಿಂಗ್ಸ್ ಮಾಡ್ಬೋದಾ? ನೀವು ಹೊಸ್ದಾಗಿ ಯಾರ್ಯಾರು ಡೆಲಿವರಿ ಫೀಲ್ಡ್ಗೆ ಜಾಯಿನ್ ಆಗಬೇಕು ಅಂತ ಇದ್ರಲ್ಲ, ಅವರು ಹಂಗೆ ಹೊಸ್ದಾಗಿ ಜಾಯಿನ್ ಆಗಿರೋರಿಗೆ ಈ ವಿಡಿಯೋ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಕೊನೆವರೆಗೂ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಅವಾಗ ಮಾತ್ರ ನಿಮಗೆ ವಿಡಿಯೋ ಅರ್ಥ ಆಗುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಟಾರ್ಟ್ ಮಾಡಕ್ ಮುಂಚೆ ಇನ್ನು ಯಾರ್ಯಾರು ನಮ್ಮ ಚಾನಲ್ನ subcribe ಮಾಡ್ಕೊಂಡಿಲ್ಲ, ಹಾಗೆ ಹೊಸದಾಗಿ ಯಾರ್ಯಾರು ನೋಡ್ತಾ ಇದೀರಾ ಈ ವಿಡಿಯೋನ, ದಯವಿಟ್ಟು ನಮ್ಮ ಚಾನಲ್ನ subcribe ಮಾಡ್ಕೊಳ್ಳಿ. ನೀವು ಸಪೋರ್ಟ್ ಮಾಡಿದ್ರೆ ನಾವು ಎವ್ರಿ ಡೇ ಇದೇ ತರ ಯಾವ್ದಾದ್ರು ಒಂದು ಹೊಸ ಹೊಸ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ವಿಡಿಯೋ ಮಾಡ್ತಾನೆ ಇರ್ತೀನಿ ಡೆಲಿವರಿ ಫೀಲ್ಡ್ ಬಗ್ಗೆ, ಹಂಗೆ ರಾಪಿಡೋ ಬೈಕ್ ಟ್ಯಾಕ್ಸಿ ಬಗ್ಗೆ ಸಪೋರ್ಟ್ ಮಾಡ್ತಾನೆ ಇರ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Swiggy Zomato Swiggy Zomato food delivery ಅಂದ್ರೆ ಗೊತ್ತಿರಬೇಕು, ಕಿಲೋಮೀಟರ್ಗೆ ಸೆವೆನ್ ರುಪೀಸ್ ಸಿಕ್ಸ್ ರುಪೀಸ್ ಅಷ್ಟೇ ಕೊಡ್ತಾ ಇರೋದು. ಇಷ್ಟು ತಗೊಂಡು ನೀವು ತಿಂಗಳಿಗೆ ನಲವತ್ತರಿಂದ ಐವತ್ತು ಸಾವಿರ ಮಾಡೋಕ್ಕಾಗತ್ತಾ? ಖಂಡಿತ ಆಗಲ್ಲ. ಏಕೆಂದ್ರೆ ದಿನಕ್ಕೆ ಮ್ಯಾಕ್ಸಿಮಮ್ ನೀವು ನೂರೈವತ್ತರಿಂದ ಇನ್ನೂರು ಕಿಲೋಮೀಟರ್ ಓಡಾಡ್ತೀರಾ. ಒಂದು ಸಾವಿರ ರೂಪಾಯಿ ಸಂಪಾದನೆ ಮಾಡೋಕ್ಕೆ ಸ್ವಿಗ್ಗಿಯಲ್ಲಿ ಸ್ವಿಗ್ಗಿಯಲ್ಲಿ ಝೊಮ್ಯಾಟೋದಲ್ಲಾಗಲಿ ಆರು ಏಳು ರೂಪಾಯಿ ಕಿಲೋಮೀಟರ್ ಕೊಡ್ತಾರೆ. ಅದರಲ್ಲಿ ನೀವು ಏನು ಡೈಲಿ ಇನ್ಸೆಂಟಿವ್ ಕೊಡ್ತಾನೋ ಅದು ಇನ್ಸೆಂಟಿವ್ ಕವರ್ ಮಾಡಿದ್ರೆ ಮಾತ್ರ ನಿಮಗೆ thousand rupees maximum thousand thousand two hundred rupees earnings ಆಗುತ್ತೆ. ಬಟ್ ಎಲ್ಲರೂ ಅರ್ನಿಂಗ್ ಇನ್ಸೆಂಟಿವ್ ಕವರ್ ಮಾಡಿಲ್ಲ ಅಂದ್ರೆ ನೀವು ಅವತ್ತು ಮಾಡಿರೋ ಡ್ಯೂಟಿ ಎಲ್ಲ ವೇಸ್ಟೇನೆ. ಯಾಕೆಂದ್ರೆ ಏಳ್ನೂರು ಎಂಟ್ನೂರು ರೂಪಾಯಿ ತಗೊಂಡು ಅದರಲ್ಲಿ ಪೆಟ್ರೋಲ್ ಇನ್ನೂರಿಂದ ಮುನ್ನೂರು ರೂಪಾಯಿ ಪೆಟ್ರೋಲ್ ಆಗಿರುತ್ತೆ ನಿಮಗೆ. ಹನ್ನೆರಡರಿಂದ ಹದಿನೈದು ಅವರ್ ಕೆಲಸ ಮಾಡ್ತೀರಾ. ಹಂಗಾಗಿ ನಮ್ಮ ಪ್ರಕಾರ ಸ್ವಿಗ್ಗಿ ಝೊಮ್ಯಾಟೊ ಅಂದ್ರೆ ಸ್ವಲ್ಪ ತುಂಬಾ ಕಷ್ಟನೇ, ಅರ್ನಿಂಗ್ಸ್ ಮಾಡಕ್ ಆಗಲ್ಲ. ಬಟ್ ಏನೋ ಸೇಫ್ ಅಂದ್ರೆ ನಿಮ್ಮ ಏರಿಯಾದಲ್ಲಿ ಇರ್ತೀರಾ, ಏನಾರು ಅರ್ಜೆಂಟ್ ಅಂದ್ರೆ ಮನೆಗೆ ಹೋಗ್ಬೋದು ಅನ್ನೋದು ಒಂದು ಪ್ಲಸ್ ಪಾಯಿಂಟ್ ಬಿಟ್ರೆ ನೀವು ಅರ್ನಿಂಗ್ಸ್ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಮಾಡಕ್ ಆಗಲ್ಲ. ಒಂದ್ ಟೈಮಲ್ಲಿ ಇತ್ತು, ಕೋವಿಡ್ ಟೈಮಲ್ಲಿ ಸ್ವಿಗ್ಗಿ ಝೊಮ್ಯಾಟೊ ಸೂಪರ್ ಆಗಿತ್ತು. ಅವಾಗ ಅಮೌಂಟ್ ಕೂಡ ಚೆನ್ನಾಗಿ ಕೊಡ್ತಾ ಇದ್ದ.
ವಾರಕ್ಕೆ ಹೆಂಗಿಲ್ಲ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಅರ್ನಿಂಗ್ ಮಾಡ್ತಾ ಇದ್ರು ಅವಾಗ. ಬಟ್ ಇವಾಗ ಹಂಗ ಆಗ್ತಾ ಇಲ್ಲ. ಇವಾಗ ಏನಾಗಿದೆ ಅಂದ್ರೆ ತುಂಬಾ ಆರ್ಡರ್ಸ್ ಕಮ್ಮಿ ಆಗಿದೆ. ಆಲ್ಮೋಸ್ಟ್ ಫುಡ್ ಡೆಲಿವರಿಗೆ ಮುಂಚೆ ತರ ಬರ್ತಾ ಇಲ್ಲ. ಒಂದು ಅರ್ನಿಂಗ್ಸ್ ಕೂಡ ತುಂಬಾ ಕಮ್ಮಿನೇ, ಮಾಡಕ್ ಆಗಲ್ಲ ಜಾಸ್ತಿ ಮುಂಚೆ ತರ. ಹಂಗಾಗಿ ಅವ್ರು ಕೊಡ್ತಕ್ಕಂಥ ಆರು ಏಳು ರೂಪಾಯಿಯಲ್ಲಿ ಏನು ವರ್ಕೌಟ್ ಆಗಲ್ಲ. ಮತ್ತೆ ಅದರಲ್ಲಿ ಸ್ವಲ್ಪ ಟರ್ಮ್ಸ್ ಅಂಡ್ ಕಂಡೀಷನ್ ಜಾಸ್ತಿ ಸ್ವಿಗ್ಗಿ ಝೊಮ್ಯಾಟೊ ಗೊತ್ತಿರಬೇಕು. ವೀಕ್ಲಿ ಒನ್ ಡೇ ಲೀವ್ ಹಾಕ್ಬೋದು ಇನ್ಸೆಂಟಿವ್ ಕವರ್ ಮಾಡ್ಬೇಕಂದ್ರೆ. ಅದರಲ್ಲೂ ವೀಕ್ ಡೇಸ್ ಅಲ್ಲಿ ಮಾತ್ರ ಲೀವ್ ಹಾಕ್ಬೇಕು, ವೀಕೆಂಡ್ ಅಲ್ಲಿ ಲೀವ್ ಹಾಕಂಗಿಲ್ಲ. ವೀಕೆಂಡ್ ಅಂದ್ರೆ Friday, Saturday, Sunday compulsory three days duty ಮಾಡಿದ್ರೆ ಮಾತ್ರ ನಿಮಗೆ ಏನು ವೀಕ್ಲಿ ಇನ್ಸೆಂಟಿವ್ ಇರುತ್ತೋ ಅದು ಕವರ್ ಆಗೋದು. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ಒಂದ್ ರೂಪಾಯಿ ಇನ್ಸೆಂಟಿವ್ ನಿಮಗೆ ಬರಲ್ಲ ವೀಕೆಂಡ್ ಅಲ್ಲಿ ಏನಾದ್ರು ಲೀವ್ ಹಾಕಿದ್ರೆ. ಹಂಗಾಗಿ ನೀವು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ, ಕಂಪಲ್ಸರಿ ವೀಕೆಂಡ್ ಅಲ್ಲಿ ಡ್ಯೂಟಿ ಮಾಡ್ಲೇಬೇಕಾಗತ್ತೆ. ಪ್ಲಸ್ ಲಾಗಿನ್ ಅವರ್ ಅಂತ ಇರ್ಲೇಬೇಕು ಅದಕ್ಕೆ ಇಷ್ಟು ಅವರ್ ಅಂತ. ಹಂಗಾಗಿ ತುಂಬಾ ಕಷ್ಟ. ಮತ್ತೆ ಮುಂಚೆ ಎಲ್ಲ ಫುಡ್ ಇಶ್ಯೂ ಅಂದ್ರೆ ಫುಡ್ ಡ್ಯಾಮೇಜ್ ಆದ್ರೆ ತ- ನೀವು ಏನೋ ಗಾಡಿಲಿ ಹೋಗ್ಬೇಕಾದ್ರೆ ಸ್ಕಿಡ್ ಆಗಿ ಬೀಳೋದು, ಇಲ್ಲ ಸರಿಯಾಗಿ ಪ್ಯಾಕಿಂಗ್ ಆಗಿರಲ್ಲ, ಮಿಸ್ಟೇಕ್ ಆಗಿ ಏನೋ ಲೀಕೇಜ್ ಆಗಿ ಫುಡ್ ಡ್ಯಾಮೇಜ್ ಆಗುತ್ತೆ. ಅಂತ ಟೈಮಲ್ಲಿ ಏನಾಗ್ತಾ ಇತ್ತು, ಆ ಫುಡ್ ನಿಮಗೆ ಆಗ್ಬಿಡ್ತಾ ಇತ್ತು, ನೀವೇ ತಿನ್ಕೋಬಾಯ್ತು. ಹೊರಗೆ ಕಸ್ಟಮರ್ ರಿಸೀವ್ ಮಾಡ್ತಿರಲ್ಲ, ಅವ್ರಿಗೇನೋ ಫುಡ್ ಇಶ್ಯೂ ಅಂತ ಆ್ಯಪ್ ಅಲ್ಲಿ ಕಂಪ್ಲೇಂಟ್ ರೇಸ್ ಮಾಡಿದ್ರೆ ಆರ್ಡರ್ ಕ್ಯಾನ್ಸಲ್ ಆಗೋದು, ಕಸ್ಟಮರ್ಗೆ ಇನ್ನೊಂದು ಆರ್ಡರ್ ಆಗೋದು, ಆ ಐಟಮ್ ನಿಮಗೆ ಆಗ್ತಾ ಇತ್ತು. ಬಟ್ ಇವಾಗ ಹಂಗಲ್ಲ. ನೀವೇನಾದ್ರು ನಿಮ್ ಕಡೆಯಿಂದ ಏನಾರ ಫುಡ್ ಇಶ್ಯೂ ಆದ್ರೆ ನಿಮಗೆ ಕಂಪಲ್ಸರಿ ಆ ಫುಡ್ ಏನ್ ರೇಟ್ ಇದೆ ಅದ್ರ ಪೆನಾಲ್ಟಿ ಹಾಕ್ಬಿಡ್ತಾನೆ ನಿಮಗೆ. ಮುಲಾಜೆ ಇಲ್ಲ. ಸಾವಿರ ರೂಪಾಯಿ ಫುಡ್ ಇತ್ತು ಅಂದ್ರೆ ಅದಕ್ಕೆ ಸಾವಿರ ರೂಪಾಯಿ ನಿಮಗೆ ಪೆನಾಲ್ಟಿ ನಿಮ್ಮ ಪೇಮೆಂಟ್ ಅಲ್ಲಿ ಕಟ್ ಮಾಡ್ತಾನೆ. ತುಂಬಾ ಕಷ್ಟ ಇವಾಗ. ಮತ್ತೆ ಇನ್ ಕೇಸ್ ಕಸ್ಟಮರ್ ಕಡೆಯಿಂದ ಆರ್ಡರ್ ಕ್ಯಾನ್ಸಲ್ ಆದ್ರೆ ಅದು ನೀವೇ ಇಟ್ಕೊಂತಾ ಇದ್ರಿ ಮುಂಚೆ, ನೀವೇ ತಿಂದ್ಬಿಡ್ತಿದ್ರಿ. ಬಟ್ ಇವಾಗ ಹಂಗ್ ತಿನ್ನಕ್ಕಾಗಲ್ಲ. ರಿಟರ್ನ್ ತಗೊಂಡೋಗಿ ರೆಸ್ಟೋರೆಂಟ್ ಯಾವ ರೆಸ್ಟೋರೆಂಟ್ ಪಿಕ್ ಮಾಡಿರ್ತಾರೋ ಅದೇ ರೆಸ್ಟೋರೆಂಟ್ ತಗೊಂಡೋಗಿ ನೀವು ವಾಪಸ್ ರಿಟರ್ನ್ ಕೊಡ್ಬೇಕು ಐಟಮ್. ಈ ತರ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಜಾಸ್ತಿ ಮಾಡ್ಬಿಟ್ಟಿದ್ದೇನೆ ಇವಾಗ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ. ಮುಂಚೆ ತರ ಎಲ್ಲ ಫುಡ್ ಡೆಲಿವರಿ ಮಾಡೋದು ತುಂಬಾ ಕಷ್ಟ. ಮುಂಚೆ ಎಲ್ಲ ಆನ್ ಟೈಮ್ ಡೆಲಿವರಿ, ಮುಂಚೆ ಎಷ್ಟಿತ್ತು, ತರ್ಟಿ ಮಿನಿಟ್ಸ್ಗೆಲ್ಲ ಡೆಲಿವರಿ ಹೋಗ್ತಾ ಇತ್ತು. ಇವಾಗ ಆಗಲ್ಲ, ಒನ್ ಅವರ್ ಆಗುತ್ತೆ ಬುಕಿಂಗ್ ಮಾಡಿದ್ರೆ ಆರ್ಡರ್ ಬರಕ್ಕೆ. ಗೊತ್ತಿರ್ಬೇಕು, ಹುಡುಗರು ತುಂಬಾ ಕಮ್ಮಿ ಆಗ್ಬಿಟ್ಟಿದ್ದಾರೆ, ಏನು ವರ್ಕೌಟ್ ಆಗ್ತಾ ಇಲ್ಲ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ. ಜಸ್ಟ್ ನಾನು ಇವತ್ತು ಕೂಡ ಒಂದು ಝೊಮ್ಯಾಟೊದಲ್ಲಿ ಬುಕ್ ಮಾಡಿದ್ದೆ, ಇಲ್ಲೇ ಜಸ್ಟ್ ಬೊಮ್ಮಸಂದ್ರದಲ್ಲಿ ಶ್ರೀನಿಧಿ ರೆಸ್ಟೋರೆಂಟ್ ಇಂದ ಎರಡು ಕಿಲೋಮೀಟರ್ ಆಗುತ್ತೆ ಮನೆಗೆ. ಐವತ್ತು ನಿಮಿಷ ಟೈಮ್ ತಗೊಂಡಿದ್ದಾನೆ ಫುಡ್ ಪ್ರಿಪೇರ್ ಆಗಿ ನಮಗೆ ಬಂದು ಡೆಲಿವರಿ ಕೊಡೋ ಅಷ್ಟೊತ್ತಿಗೆ. ಮುಂಚೆ ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಮನೆಗೆ ಡೆಲಿವರಿ ಬರ್ತಾ ಇತ್ತು. ಈಗ ಏನಾಗಿದೆ, ಅದೇ ರೈಡರ್ ಸಿಗ್ತಾ ಇಲ್ಲ ಅವ್ರಿಗೆ, ಯಾಕಂದ್ರೆ ಅಮೌಂಟ್ ಕಮ್ಮಿ, ಅವನ ಅಮೌಂಟ್ ಇನ್ಕ್ರೀಸ್ ಮಾಡಿಲ್ಲ. ಕಸ್ಟಮರ್ ಕಡೆಯಿಂದ ಬೇಜಾನ್ ತಗೊಂತಾನೆ, ಒನ್ ಟು ಡಬಲ್ ತಗೊಂತಾನೆ, ರೆಸ್ಟೋರೆಂಟ್ ಅಲ್ಲೂ ಪರ್ಸೆಂಟೇಜ್ ತಗೊಂತಾನೆ, ಈ ಕಡೆ ಡೆಲಿವರಿ ಟ್ಯಾಕ್ಸ್ ಅದು ಇದು ಅಂತ ತುಂಬಾ ತಗೊಂತಾನೆ. ಬಟ್ ರೈಡರಿಗೆ ಕೊಡಲ್ಲ, ರೈಡರ್ಗೆ ತುಂಬಾ ಕಮ್ಮಿ ಕೊಡ್ತಾರೆ ಅಮೌಂಟ್ ಡೆಲಿವರಿದು. ಹಂಗಾಗಿ ಹುಡುಗರು ಯಾರು ಮಾಡ್ತಾ ಇಲ್ಲ. ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ ಸ್ವಿಗ್ಗಿ ಝೊಮ್ಯಾಟೊ ನಿಜವಾಗ್ಲೂ ಏನು ವರ್ಕೌಟ್ ಆಗಲ್ಲ ಫ್ರೆಂಡ್ಸ್. ವಾರಕ್ಕೆ ನೀವು ಆರರಿಂದ ಏಳು ಸಾವಿರ ಮಾಡೋದೇ ಮ್ಯಾಕ್ಸಿಮಮ್. ಆ ಏಳು ಸಾವಿರ ಮಾಡಿದ್ರೆ ಅದ್ರಲ್ಲಿ ಎಷ್ಟು ನಿಮಗೆ ಖರ್ಚಾಗಿರುತ್ತೆ ಗೊತ್ತಿರಬೇಕು. ಡೈಲಿ ಇನ್ನೂರೈವತ್ತು ಮುನ್ನೂರು ಪೆಟ್ರೋಲ್ ಅಂದ್ಕೊಂಡ್ರು ಎರಡು ಸಾವಿರ ರೂಪಾಯಿ ಪೆಟ್ರೋಲ್ಗೆ ಹೋಗುತ್ತೆ. ಉಳಿಯೋದೆಷ್ಟು? ಐದು ಸಾವಿರ. ಐದು ಸಾವಿರದಲ್ಲಿ ನಿಮ್ಮ ಖರ್ಚು, ಇನ್ನು ಗಾಡಿ ಮೇಂಟೆನೆನ್ಸ್ ಬಂದೇ ಬರಲ್ವಾ, ಆಯಿಲ್ ಚೇಂಜು, ಎಕ್ಸ್ಟ್ರಾ ಸರ್ವಿಸು, ಒಂದ್ಸಲಿ ಸರ್ವಿಸ್ ಬಿಟ್ರೆ ನಾಲ್ಕೈದು ಸಾವಿರ ಹೋಗುತ್ತೆ ಗಾಡಿಗೆ. ಹಿಂಗಾಗಿ ಓವರ್ ಆಲ್ ನೋಡ್ಕೊಂಡ್ರೆ ಮಂತ್ಲಿಗೆ ಒಂದ ಟ್ವೆಂಟಿ ತೌಸಂಡ್ ಕೂಡ ನೀವು ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಸೇವ್ ಮಾಡೋದು ಕಷ್ಟ ಇದೆ. ಈ ಪೇಮೆಂಟ್ ಆರಾಮಾಗಿ ಕಂಪ್ನಿಲಿ ಏಯ್ಟ್ ಅವರಲ್ಲೇ ಸೇವ್ ಮಾಡ್ಬಿಡ್ತಾರೆ. P F E S I ಇರುತ್ತೆ, ಏಯ್ಟ್ ಅವರ್ ಡ್ಯೂಟಿ, ಆರಾಮಾಗಿ ಹೋಗಿ ಆರಾಮ್ ಬರ್ತಾರೆ. ಬಟ್ ನೀವು ಇಲ್ಲಿ ಫೀಲ್ಡ್ ವರ್ಕ್ ಅಲ್ಲಿ ಚಳಿ, ಮಳೆ, ಗಾಳಿ, ಬಿಸಿಲು, ಧೂಳು, ಡಸ್ಟ್ ಇದೆಲ್ಲ ಕುಡ್ಕೊಂಡು ಕೆಲಸ ಮಾಡ್ತೀರಾ, ಇಪ್ಪತ್ತು ಸಾವಿರ ಸೇವ್ ಆಗಲ್ಲ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ. ಹಂಗಾಗಿ ತುಂಬಾ ಕಷ್ಟ ಸ್ವಿಗ್ಗಿ ಝೊಮ್ಯಾಟೊ. ಒಂದ್ ಟೈಮಲ್ಲಿ ಚೆನ್ನಾಗಿತ್ತು, ಬಟ್ ಪ್ರೆಸೆಂಟ್ಲಿ ಸ್ವಲ್ಪ ಟಫ್ ಅಂತ ಹೇಳ್ಬೋದು.
ಟಫ್ ಅನ್ನೋದಕ್ಕಿಂತ ಅರ್ನಿಂಗ್ಸ್ ಕಮ್ಮಿ. ಕೆಲಸ ಏನು ಟಫ್ ಅಂತ ಏನಲ್ಲ, ಏನು ಆರಾಮ ಮಾಡ್ಬೋದು, ಬಟ್ ಅರ್ನಿಂಗ್ಸ್ ಆಗಲ್ಲ. ನೀವು ಒಂದು ಬ್ಯಾಚುಲರ್ ಅವ್ರಿಗೆ ಹೆಂಗ ವರ್ಕೌಟ್ ಆಗುತ್ತೆ ಇಪ್ಪತ್ತು ಸಾವಿರ ತಗೊಂಡ್ರೆ, ಬಟ್ ಫ್ಯಾಮಿಲಿ ಇಪ್ಪತ್ತು ಸಾವಿರ ತಗೊಂಡು ಬೆಂಗಳೂರಲ್ಲಿ ಮೇಂಟೈನ್ ಆಗಲ್ಲ. ಹಂಗಾಗಿ ನಮ್ಮ ಪ್ರಕಾರ ಇದು ಸುಗ್ಗಿ ಸ್ವಿಗ್ಗಿ ಝೊಮ್ಯಾಟೊ, ಇನ್ನ ಏನಿದೆ ಲೂಡ್ ಶೇರು, ಡೆಲಿವರಿ ಫೀಲ್ಡ್ ಇದಾವಲ್ಲ, ಫುಡ್ ಡೆಲಿವರಿ, ಇವೆಲ್ಲ ಸ್ವಲ್ಪ ಆಗಲ್ಲ. ಇದು ಬಿಟ್ರೆ ನೆಕ್ಸ್ಟ್ ಯಾವ್ದು ಮಾಡ್ಬೋದು ಚೆನ್ನಾಗಿದೆ ಅಂದ್ರೆ ಪೋರ್ಟರ್ ಮಾಡಿ, ರಾಪಿಡೋ ಮಾಡಿ. ಇನ್ನು ಬೇರೆ ಯಾವ ಕಮರ್ಷಿಯಲ್ ಇದಾವಲ್ವಾ, ರಾಪಿಡೋದಲ್ಲಿ ಫುಡ್ ಡೆಲಿವರಿ ಇದೆ, ಬಟ್ ಅದು ಸ್ವಲ್ಪ ವೆಯ್ಟಿಂಗ್ ಜಾಸ್ತಿ ಬರುತ್ತೆ. ಹೇಳಿದ್ದೆ ನಾನು last time, Rapido food delivery ಅಷ್ಟೇನೆ. ಆರ್ಡರ್ ಅಕ್ಸೆಪ್ಟ್ ಆದ ತಕ್ಷಣ ರೆಸ್ಟೋರೆಂಟ್ಗೆ ವಿತಿನ್ ಸೆಕೆಂಡ್ ಅಲ್ಲಿ ನಿಮಗೆ ರೈಡರ್ಗೆ ಹಾಕ್ಬಿಡ್ತಾನೆ ರಾಪಿಡೋದಲ್ಲಿ ಮಾತ್ರ. ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಆ ಥರ ಹಾಕಲ್ಲ. ಅಟ್ಲೀಸ್ಟ್ ಫುಡ್ ಪ್ರಿಪ್ರೇಷನ್ ಆದ್ಮೇಲೆ ರೈಡರ್ಗೆ ಅಸೈನ್ ಆಗುತ್ತೆ ಆರ್ಡರ್. ಬಟ್ ರಾಪಿಡೋದಲ್ಲಿ ಹಂಗಲ್ಲ, ರೆಸ್ಟೋರೆಂಟ್ಗೆ ಅಂಡ್ ರೈಡರ್ಗೆ ಒಂದೇ ಸಲ ಎರಡು ಅಕ್ಸೆಪ್ಟ್ ಆಗ್ಬಿಡ್ತವೆ. ಅವಾಗ ಏನಾಗುತ್ತೆ, ನಿಯರೆಸ್ಟ್ ರೆಸ್ಟೋರೆಂಟ್ ಇದ್ರೆ ಕಷ್ಟ ರೈಡರ್ ಒಂದ್ ನಿಮಿಷದಲ್ಲಿ ಹೋಗ್ಬಿಡ್ತಾನೆ. ಬಟ್ ಅಲ್ಲಿ ಅರ್ಧ ಗಂಟೆ ಬೇಕಾಗುತ್ತೆ ಫುಡ್ ಡೆಲಿವರಿ ಫುಡ್ ಪ್ರಿಪೇರ್ ಆಗಕ್ಕೆ. ಆ ತರ ಏನಾದಾಗ ನಿಮಗೆ ತುಂಬಾ ಟೈಮ್ ವೇಸ್ಟ್ ಆಗುತ್ತೆ ರೆಸ್ಟೋರೆಂಟ್ ಅಲ್ಲಿ. ವೆಯ್ಟಿಂಗ್ ಟೈಮ್ ಬರಲ್ಲ, ಏನಿಲ್ಲ. ಇದರಿಂದ ನೀವು ನಿಜವಾಗ್ಲೂ ಒಂದ್ ಸಾವಿರ ರೂಪಾಯಿ ಮಾಡೋದು ಕಷ್ಟ ಫುಡ್ ಡೆಲಿವರಿಲಿ. ಬಟ್ ಬೈಕ್ ಟ್ಯಾಕ್ಸಿ ಮಾಡಿ, one of the best option ಅಂತ ಹೇಳಬಲ್ಲೆ. ಯಾಕಂದ್ರೆ ಗೊತ್ತಿರ್ಬೇಕು, ಎಷ್ಟು ಬೇಗ ಪಿಕಪ್ ಆಗುತ್ತೆ ಅಂದ್ರೆ ಕಸ್ಟಮರು ಎಲ್ಲ ಆಲ್ಮೋಸ್ಟ್ ರೆಡಿ ಆದ್ಮೇಲೆ ನಿಮಗೆ ಬೈಕ್ ಟ್ಯಾಕ್ಸಿ ಬುಕ್ ಮಾಡೋದು. ಆಲ್ರೆಡಿ ಮತ್ತೆ ಅಪಾರ್ಟ್ಮೆಂಟ್ ಒಳಗಡೆ ಹೋಗಂಗಿಲ್ಲ, ಕಂಪ್ನಿ ಒಳಗಡೆ ಹೋಗಂಗಿರಲ್ಲ, ಇಲ್ಲ ಒಳಗಡೆ ಹೋಗಂಗಿರಲ್ಲ. Only gate pickup, gate drop ಅಷ್ಟೇ ನಿಮ್ದು. ಬೈಕ್ ಟ್ಯಾಕ್ಸಿಯಲ್ಲಿ ರೆಡಿಯಾಗಿ ಬಂದು ನಿಂತಿರ್ತಾರೆ, ಜಸ್ಟ್ ಹೋಗೋದು, ಓ ಟಿ ಪಿ ಹಾಕೋದು, ಕರ್ಕೊಳೋದು, ಡ್ರಾಪ್ ಮಾಡೋದು. ಹಂಗಾಗಿ immediate fast and fast pickup drop ಆಗ್ಬಿಡುತ್ತೆ. ಮತ್ತೆ ಪೇಮೆಂಟ್ ಅಷ್ಟೇ, ವಿತ್ ಇನ್ ಸೆಕೆಂಡ್. ಇವಾಗ ನೀವು ಡ್ರಾಪ್ ಮಾಡಿದ್ರೆ ನಿಮ್ಮ ಅಕೌಂಟಿಗೆ ಪೇಮೆಂಟ್ ಇಮಿಡಿಯೇಟ್ ಬಂದ್ಬಿಡುತ್ತೆ. ಬಟ್ ಸ್ವಿಗ್ಗಿ ಝೊಮ್ಯಾಟೋದಲ್ಲಿ ಆ ಥರ ಬರಲ್ಲ. Weekly payment, fifteen days payment. ನೀವು ಒಂದು ವಾರ ಹದಿನೈದು ದಿವಸ ನಿಮ್ಮ ಕೈಯಿಂದ ಪೆಟ್ರೋಲ್ ಇನ್ವೆಸ್ಟ್ ಮಾಡಿ ಗಾಡಿ ಸರ್ವಿಸ್ ಎಲ್ಲ ಮಾಡಿಸ್ಕೊಂಡು ಆಮೇಲೆ ತಗೋಬೇಕು ಪೇಮೆಂಟ್. ಅದು ಏನು ಒಂದ್ ವೀಕ್ ಕಂಪ್ನಿ ಕಡೆ ಬ್ಯಾಲೆನ್ಸ್ ಇಟ್ಟಿರ್ತಾನೆ. ಈ ವಾರ ಮಾಡಿದ್ದು ಮುಂದಿನ ವಾರ ನಿಮಗೆ ಬರಲ್ಲ, ಈ ವಾರ ಮಾಡಿದ್ದು ನೆಕ್ಸ್ಟ್ ವೀಕ್ ಬರಲ್ಲ, ನೆಕ್ಸ್ಟ್ ವೀಕ್ ಮಾಡ್ತಿರಲ್ಲ ಅದು ಆಮೇಲೆ ನಿಮ್ಮ ಅಕೌಂಟಿಗೆ ಬರುತ್ತೆ. ಎವೇರಿ ಅವನ ಹತ್ರ ten days payment any time ಅವನ ಹತ್ರ ಕಂಪ್ನಿ ಪೆಂಡಿಂಗ್ ಇದ್ದೇ ಇರುತ್ತೆ. ಇನ್ ಕೇಸ್ ಏನಕ್ಕ ಹಂಗೆ ಇಟ್ಟಿರ್ತಾನೆ ಅಂದ್ರೆ, ನಿಮ್ ಕಡೆಯಿಂದ ಏನಾದ್ರು ಫುಡ್ ಪ್ರಾಬ್ಲಮ್ ಆಗೋದು, ಇಲ್ಲ ಎತ್ಕೊಂಡು ಹೋಗ್ಬೋದು, ಏನೋ ಒಂದು ಇಶ್ಯೂ ಆಗಿ ನಿಮ್ ಕಡೆಯಿಂದ ಪ್ರಾಬ್ಲಮ್ ಆಯ್ತು ಅಮೌಂಟ್ ಅಂದಾಗ ಆ ಅಮೌಂಟ್ ಡಿಡಕ್ಟ್ ಮಾಡ್ಕೊಂತ ನಾನು. ಅದಕ್ಕೋಸ್ಕರ ಅವನ ಕಡೆಯಿಂದ ಎನಿ ಟೈಮ್ ಒಂದ್ ಹತ್ತು ಸಾವಿರ ರೂಪಾಯಿ ಕಂಪ್ನಿಲಿ ನಿಮ್ಮ ಪೇಮೆಂಟ್ ಹೋಲ್ಡ್ ಆಗಿ ಹಂಗೆ ಇರುತ್ತೆ ಈ ಕೆಲಸ ಬಿಡೋವರೆಗೂ. ಅದಕ್ಕೋಸ್ಕರ ಇದು ಸ್ವಲ್ಪ ನಮಗೆ ಸೆಟ್ ಆಗಲ್ಲ ಈ ಪೇಮೆಂಟ್ಗಳು. ಬಟ್ ಪೋರ್ಟ್ರಲ್ಲಿ ಆಗ್ಬೋದು, ನೀವು ಡೆಲಿವರಿ ಡಾಟ್ ಕಾಮ್ ಆಗೋದು, ಅಂಕಲ್ ಡೆಲಿವರಿ ಆಗ್ಬೋದು, ರಾಪಿಡೋ ಪಾರ್ಸಲ್ ಇದಾವಲ್ಲ, ಬೈಕ್ ಟ್ಯಾಕ್ಸಿ ಎಲ್ಲ ವಿತ್ ಇನ್ ಸೆಕೆಂಡ್ ಅಲ್ಲಿ ನೀವು ಡ್ರಾಪ್, ಎಡಗೈಲಿ ಐಟಮ್ ಕೊಡಿ, ಬಲಗೈಲಿ ಅಮೌಂಟ್ ತಗೊಳ್ಳಿ, ಈ ತರ ಇವು ಕ್ಯಾಶ್ ಅಂಡ್ ಕ್ಯಾರಿ. ಹಂಗಾಗಿ ಇವು ಬೆಸ್ಟ್ ಆಪ್ಷನ್. ಬಟ್ ಫುಡ್ಗೂ ರಾಪಿಡೋ ಬೈಕ್ ಟ್ಯಾಕ್ಸಿಗೆ ಹೋಲ್ಸ್ಕೊಂಡ್ರೆ ಬೆಸ್ಟ್ ಅಮೌಂಟ್ ಚೆನ್ನಾಗಿದೆ. ಝೊಮ್ಯಾಟೊದಲ್ಲಿ ಸೆವೆನ್ ರುಪೀಸ್, ಸ್ವಿಗ್ಗಿಲಿ ಸೆವೆನ್ ರುಪೀಸ್ ಪಿಕಪ್ ಕೊಡ್ತಾನೆ. ಮತ್ತೆ ಹೋಗಿರೋ ಕಡೆಯಿಂದ ಎಲ್ಲ ಮತ್ತೆ ನಿಮಗೆ ರೆಸ್ಟೋರೆಂಟ್ ರೆಸ್ಟೋರೆಂಟ್ಗೆ ವಾಪಸ್ ಬರಬೇಕು ಫುಡ್ ಡೆಲಿವರಿಲಿ. ನೀವು ಎಲ್ಲೇ ಒಂದು ಹೊರಗಡೆ ಹೋದ್ರೆ ಡೆಲಿವರಿ ಡ್ರಾಪ್ ಮಾಡಿದ್ರೆ ನಿಮ್ಗೆ ಅಲ್ಲಿ ಆರ್ಡರ್ ಬರಲ್ಲ, ಅಲ್ಲಿ ರೆಸ್ಟೋರೆಂಟ್ ಯಾವುದೇ ಇರಲ್ಲ, ಮತ್ತೆ ರಿಟರ್ನ್ ರೆಸ್ಟೋರೆಂಟ್ ಬರಬೇಕು. ಬಟ್ ರಾಪಿಡೋದಲ್ಲಿ ಪೋರ್ಟರ್ ಹಂಗಾಗಲ್ಲ. ನೀವೆಲ್ಲೇ ಹೋಗಿ ಡ್ರಾಪ್ ಮಾಡಿದ್ರೆ ನಿಮಗೆ ವಿತ್ ಇನ್ ಸರೌಂಡಿಂಗ್ ನಿಮ್ಗೆ ಅಲ್ಲೇ ಆರ್ಡರ್ ಇದ್ರೆ ಮತ್ತೆ ಅಲ್ಲಿಂದಾನೇ ಆರ್ಡರ್ ಪಿಕಪ್ ಕೊಡ್ತಾನೆ. ಹಂಗಾಗಿ ಬೆಸ್ಟ್ ಆಪ್ಷನ್. ನೀವೆಲ್ಲೂ ವೆಯ್ಟ್ ಮಾಡಂಗಿರಲ್ಲ, ಎಲ್ಲೂ ವಾಪಸ್ ಬರಂಗಿಲ್ಲ ರಾಪಿಡೋದಲ್ಲಿ. ಮತ್ತೆ ರಾಪಿಡೋದಲ್ಲಿ ಗೊತ್ತಿರ್ಬೇಕು, ಕಿಲೋಮೀಟರ್ಗೆ ಹನ್ನೊಂದು, ಹನ್ನೆರಡು, ಕೆಲವೊಂದೊಂದು ಹದಿನೈದು ರೂಪಾಯಿವರೆಗೂ ಬೀಳುತ್ತೆ. ಸರ್ಜ್ ಟಿಪ್ಸ್ ಬರುತ್ತೆ.
ಹೀಗಾಗಿ ತುಂಬಾ ಬೆನಿಫಿಟ್ ಇದೆ ನಮ್ಮ ಪ್ರಕಾರ ಹೇಳ್ಬೇಕಂದ್ರೆ ರಾಪಿಡೋ ಬೈಕ್ ಟ್ಯಾಕ್ಸಿ ಆಗಿರ್ಬಾರ್ದು, ಕಮರ್ಷಿಯಲ್ ಮೆಟೀರಿಯಲ್ ಪಾರ್ಸಲ್ ಇದು ಬೆಸ್ಟ್ ಮಾಡ್ಬೋದು ಆರಾಮಾಗಿ. ಬೇಗ ಪಿಕಪ್ ಆಗುತ್ತೆ, ಬೇಗ ಡ್ರಾಪ್ ಆಗುತ್ತೆ, ಅಮೌಂಟ್ ಕೂಡ ಹಂಗೆ ವಿತಿನ್ ಸೆಕೆಂಡ್ ಅಲ್ಲಿ ಅಕೌಂಟಿಗೆ ಬರುತ್ತೆ. ಇನ್ನು ಪೋರ್ಟರು ಅಷ್ಟೇನೆ, ಪೋರ್ಟ್ರಲ್ಲಿ ಯಾವುದೇ ತರ ಪ್ರಾಬ್ಲಮ್ ಇಲ್ಲ, ಅದು ಸೇಮ್ ಹಿಂಗೇನೆ ವಿತಿನ್ ಸೆಕೆಂಡ್ ಅಲ್ಲಿ ನೀವು ಐಟಮ್ ಕೊಡಿ, ಪೇಮೆಂಟ್ ತಗೊಳ್ಳಿ, ಇದು ಬೆಸ್ಟ್ ಆಪ್ಷನ್. ಬಟ್ ಏನಪ್ಪಾ ಅಂದ್ರೆ ಮೆಟೀರಿಯಲ್ ನೋಡಿ ಕಲೆಕ್ಟ್ ಮಾಡ್ಬೇಕಾಗತ್ತೆ. ಕೆಲವೊಬ್ಬೊಬ್ಬರು ಇಪ್ಪತ್ತು ಕೆಜಿ, ನಮಗೆ ಟೂ ವೀಲರ್ಗೆ ಆಪ್ಷನ್ ಇರೋದೇ ಕಂಪ್ನಿಯಿಂದ ಇಪ್ಪತ್ತು ಕೆಜಿನೇ ಪ್ರೊವೈಡ್ ಮಾಡೋದು. ಬಟ್ ಕಸ್ಟಮರ್ ಬಂದ್ಬಿಟ್ಟು thirty K G, forty K G, ಕೆಲವರು ಹಂಡ್ರೆಡ್ ಕೆ ಜಿವರೆಗೂ ಕೊಟ್ಬಿಡ್ತಾರೆ. ಕಂಜೂಸ್ ನನ್ ಮಕ್ಳು ಇರ್ತಾರೆ ಕೆಲವರು. ಅದೇ ತ್ರೀ ವೀಲರ್ ಅಲ್ಲಿ ಬುಕ್ ಮಾಡಿದ್ರೆ ಪೋರ್ಟ್ರಲ್ಲಿ ಮುನ್ನೂರು ರೂಪಾಯಿ ಬಂದ್ರೆ ತ್ರೀ ವೀಲರ್ ಅಲ್ಲಿ ಸಾವಿರ ರೂಪಾಯಿ ತೋರಿಸುತ್ತೆ. ಸಾವಿರ ರೂಪಾಯಿ ಯಾಕೆ ಕೊಡೋಣಪ್ಪ, ಇವ್ರಿಗೆ ಒಂದ್ ನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಏನೋ ಮ್ಯಾನೇಜ್ ಮಾಡಿ ಕಳ್ಸೋಣ ಅಂತ ಏನ್ ಮಾಡ್ತಾರೆ, ಎಪ್ಪತ್ತೆಂಬತ್ತು ಕೆಜಿ ತನಕ ಟೂ ವೀಲರೇ ಬುಕ್ ಮಾಡ್ಬಿಡ್ತಾರೆ. ಈ ತರ ಕಸ್ಟಮರ್ಸ್ ತುಂಬಾ ಇದಾರೆ. ನೀವೇನೋ ತಗೊಂಡು ಹೋಗಲ್ಲ ಆಗಲ್ಲ ಅಂದ್ರೆ ಏನ್ ಮಾಡ್ತಾರೆ, ಲಾಸ್ಟ್ ನೀವೇನ್ ಎಕ್ಸ್ಟ್ರಾ ಕೇಳ್ತೀರಾ, ಅವ್ನು ನೂರು ರೂಪಾಯಿ ಕೊಡ್ತೀನಿ ಅಂತಾನೆ ಐವತ್ತು ನೂರು, ನೀವು ಇನ್ನೂರು ಮುನ್ನೂರು ಎಕ್ಸ್ಟ್ರಾ ಕೇಳಿದ್ರೆ ಏನಂತಾನೆ ಕೊಡಕ್ಕಾಗಲ್ಲಪ್ಪ ಅಂತ ಹೇಳಿ ಕ್ಯಾನ್ಸಲ್ ಮಾಡ್ತಾನೆ. ಕ್ಯಾನ್ಸಲ್ ಮಾಡಿದಾಗ ಏನ್ ರೀಸನ್ ಕೊಟ್ಬಿಡ್ತಾನೆ, ಇಮಿಡಿಯೇಟ್ ಅಲ್ಲಿ ರೈಡರ್ ಇಶ್ಯೂ ಅಂತ ಹಾಕ್ಬಿಟ್ಟು ಕ್ಯಾನ್ಸಲ್ ಮಾಡ್ಬಿಡ್ತಾರೆ. ಅವಾಗ ಏನಾಗುತ್ತೆ, ನಿಮ್ಮ I D, ನಿಮ್ಮ ಅಕೌಂಟ್ ಸಸ್ಪೆಂಡ್ ಆಗ್ತಕ್ಕಂಥ ಸಾಧ್ಯತೆ ಜಾಸ್ತಿ. ಪೋರ್ಟ್ರಲ್ಲಿ ಆಗಿರ್ಬೋದು, ರಾಪಿಡೋದಲ್ಲಿ ಆಗ್ಬೋದು. ರಾಪಿಡೋದಲ್ಲಿ ಅಂತ ಕಂಪಲ್ಸರಿ ಪಾರ್ಸಲ್ ಮಾಡಕ್ಕೆ ಆಗಲ್ಲ. ನೀವು ಒಂದ್ ಎರಡು ಆರ್ಡರ್ ಮಾಡಿದ್ರೆ ನೀವು ಪಾರ್ಸಲ್ ಸಸ್ಪೆಂಡ್ ಆಗ್ಬಿಡುತ್ತೆ. ಏನೋ ಒಂದು ಇಶ್ಯೂ, ಒಂದ್ ಸ್ವಲ್ಪ ಲೇಟ್ ಡೆಲಿವರಿ ಆಗ್ಬೋದು, ಇಲ್ಲ ಕಸ್ಟಮರ್ ಕಡೆಯಿಂದ ಕಂಪ್ಲೇಂಟ್ ಆಗ್ಬೋದು, ಒಂದ್ ತಿಂಗಳು ಹದಿನೈದು ದಿವಸ ಸಸ್ಪೆಂಡ್ ಮಾಡ್ತಾನೆ ಇರ್ತಾನೆ. ಇದು ಒಂದು ಪ್ರಾಬ್ಲಮ್. ಬೈಕ್ ಟ್ಯಾಕ್ಸಿ ಮಾತ್ರ ಏನಾಗಲ್ಲ ಯಾವುದೇ ಕಾರಣಕ್ಕೂ, ರಾಪಿಡೋದಲ್ಲಿ ಮಾಡ್ಬೋದು. ಪೋರ್ಟ್ರಲ್ಲೂ ಅಷ್ಟೇನೆ. ರಾಪಿಡೋದಲ್ಲಿ ಮುಂಚೆ ಎಲ್ಲ ಈಗ ಫೈವ್ ಕೆಜಿ ಇತ್ತು ವೆಯ್ಟ್, ಮಿನಿಮಮ್ ವೆಯ್ಟ್. ಅವನು ಜಾಸ್ತಿ ಕೊಡ್ತಾ ಇದ್ರು, ಜಾಸ್ತಿ ಕೊಟ್ರೆ ಅವರೇ ಅಮೌಂಟ್ ಕೊಡೋರು. ಬಟ್ ಇವಾಗ ಟೆನ್ ಕೆಜಿ ಇನ್ಕ್ರೀಸ್ ಮಾಡ್ಬಿಟ್ಟಿದ್ದಾನೆ ರಾಪಿಡೋದಲ್ಲಿ ಕೂಡ ಪಾರ್ಸಲ್ಗೆ. ಫೈವ್ ಇಂದ ಹತ್ತು ಕೆಜಿ ಜಾಸ್ತಿ ಮಾಡಾನೆ. ಬಟ್ ಪ್ರೈಸ್ ಏನು ಜಾಸ್ತಿ ಮಾಡಿಲ್ಲ. ಮುಂಚೆ ಏನು ಅಮೌಂಟ್ ಕೊಡ್ತಾ ಇದ್ನೋ ಪಾರ್ಸಲ್ ಡೆಲಿವರಿಗೆ ಅಷ್ಟೇ ಕೊಡ್ತಾನೆ ಕಿಲೋಮೀಟರ್ಗೆ. ಬಟ್ ಇಂಕ್ರಿ ವೆಯ್ಟ್ ಮಾತ್ರ ಇನ್ಕ್ರೀಸ್ ಮಾಡಿದ್ದಾನೆ. Ten K G okay, no problem, ತಗೊಂಡು ಹೋಗ್ಬೋದು. ಬಟ್ ಈ ಪೋರ್ಟರ್ ಅಂಕಲ್ ಇದಾವಲ್ಲ, ತುಂಬಾ ಕಷ್ಟ ಇವರಲ್ಲಿ. ಇಪ್ಪತ್ತು ಕೆಜಿ ವೆಯ್ಟ್ ಇದ್ರೆ ನಿಮಗೆ ನಲವತ್ತು, ಐವತ್ತು, ನೂರು ಕೆಜಿ ವರೆಗೂ ಕೊಡ್ತಾರೆ. ತಗೊಂಡೋಗಿಲ್ಲ ಅಂದ್ರೆ ಈ ತರ ಹೇಳಿದ್ನಲ್ಲ, ಕಂಪ್ಲೇಂಟ್ ರೇಸ್ ಮಾಡಿ ನೀವು I D suspend ಆಗುತ್ತೆ. ಅವಾಗ ಏನಾಗುತ್ತೆ, ನೀವು ಆ ಥರ ಕ್ಯಾನ್ಸಲ್ ಆದಾಗ ನಿಮಗೆ ಮೊಬೈಲ್ ಅಲ್ಲಿ ನೋಟಿಫಿಕೇಶನ್ ಬರುತ್ತೆ. ರೈಡರ್ ಯಾವ ಕಸ್ಟಮರ್ ಏನ್ ಇಶ್ಯೂ ರೀಸನ್ ಹಾಕಿ ಕ್ಯಾನ್ಸಲ್ ಮಾಡಿದ್ದಾರೆ ಅಂತ ನಿಮಗೆ ನೋಟಿಫಿಕೇಶನ್ ವಿತಿನ್ ಸೆಕೆಂಡ್ ಆಗಿ ಆರ್ಡರ್ ಕ್ಯಾನ್ಸಲ್ ಆದಾಗೆ ಬರುತ್ತೆ. ನೀವು ಯಾವುದೇ ಆರ್ಡರ್ ಕ್ಯಾನ್ಸಲ್ ಆದಾಗ ನೋಟಿಫಿಕೇಶನ್ ಚೆಕ್ ಮಾಡ್ಕೋಬೇಕು ನೀವು. ಡೆಲಿವರಿ ಮಾಡೋರು ಯಾರೇ ಆಗ್ಬೋದು, ಅಲ್ಲಿ ಏನ್ ರೀಸನ್ ಕೊಟ್ಟಾನೆ ಅಂತ ನಿಮಗೆ ತೋರಿಸ್ಬಿಡುತ್ತೆ. ರೈಡರ್ ಇಶ್ಯೂ ಇದೆಯಲ್ಲ, ಕಸ್ಟಮರ್ ಅವ್ರೇನಾದ್ರು ಓನಾಗೆ ಈ ಕಂಪ್ಲೇಂಟ್ ಅವ್ರದೇ ಮಿಸ್ಟೇಕ್ ಅಂತ ಹಾಕ್ಬಿಟ್ಟು ಕ್ಯಾನ್ಸಲ್ ಮಾಡ್ಯಾರ, ಅವ್ರದೇ ಮಿಸ್ಟೇಕ್ ಹಾಕತ್ತ ಕ್ಯಾನ್ಸಲ್ ಮಾಡಿದ್ರೆ ನಿಮ್ಗೆ ಯಾವುದೇ ತರ ಪ್ರಾಬ್ಲಮ್ ಆಗಲ್ಲ ಹಂಗೆ. ಬಟ್ ರೈಡರ್ ಇಶ್ಯೂ ಅಂತ ಕ್ಯಾನ್ಸಲ್ ಮಾಡ್ತಾರಲ್ಲ, ಅವಾಗ ಏನ್ ಮಾಡ್ಬೇಕು ಅಂದ್ರೆ ಇಮಿಡಿಯೇಟ್ ಆಗಿ ಕಂಪ್ಲೇಂಟ್ ರೈಸ್ ಮಾಡ್ಬೇಕು. ನೀವು ಕಾಲ್ ಮಾಡಕ್ ಆಗಲ್ಲ ಇವಾಗ. ಮುಂಚೆ ಎಲ್ಲ ಕಾಲ್ ಮಾಡಿದ್ರೆ ವಿತ್ ಇನ್ ಸೆಕೆಂಡ್ ಅಲ್ಲಿ ಕಾಲ್ ಕನೆಕ್ಟ್ ಆಗ್ತೈತಿ, ಇಲ್ಲ ರಿಟರ್ನ್ ಕಾಲ್ ಬ್ಯಾಕ್ ಮಾಡೋರು ಅವರು. ಇವಾಗ ಯಾವ್ದು ಆ ತರ ಆಪ್ಷನ್ ಇಲ್ಲ. ಅವನು ಕೂಡ ಕಸ್ಟಮರ್ ಕೇರ್ ಜನಸಂಖ್ಯೆ ಕಮ್ಮಿ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸುಮ್ಮನೆ ಎಕ್ಸ್ಟ್ರಾ ಪೇಮೆಂಟ್ ಯಾಕೆ ಕೊಡ್ಬೇಕು ಅಂತ ಸ್ವಲ್ಪ ಜನಸಂಖ್ಯೆ ಕಮ್ಮಿ ಮಾಡ್ಕೊಂಡು ಮೊಬೈಲ್ ಚಾಟಿಂಗ್ ಅಷ್ಟೇ. ಇವಾಗ ನೀವೇನೇ ಇಶ್ಯೂ ಇದ್ರೂ ಚಾಟ್ ಮಾಡ್ಬೇಕು, ಕನ್ನಡದಲ್ಲಾರು ಮಾಡ್ಬೋದು, ಇಂಗ್ಲೀಷಲ್ಲಾರು ಮಾಡ್ಬೋದು. ಚಾಟಿಂಗ್ ಮಾಡಿದ್ರೆ ಅಲ್ಲಿ ನಿಮ್ಗೆ ಆಪ್ಷನ್ ತೋರಿಸ್ತಾ ಇರ್ತಾನೆ, ಏನೇನ್ ಚಾಟ್, ಏನ್ ನೆಕ್ಸ್ಟ್ ಪ್ರಾಬ್ಲಮ್, ಏನ್ ಇಶ್ಯೂ ಆಗಿದೆ ಅಂತ.
ಚಾಟ್ ಮಾಡಿದಾಗ ನಿಮ್ ಕಡೆಯಿಂದ ಏನಾದ್ರು ಕಸ್ಟಮರ್ ಕಡೆಯಿಂದ ಏನೋ ಪ್ರಾಬ್ಲಮ್ ಇತ್ತು, ಮೆಸೇಜ್ ಅಲ್ಲಿ ಏನೋ ಸಾಲ್ವ್ ಆಗಿಲ್ಲ ಇದು ಪ್ರಾಬ್ಲಮ್ ಅಂದಾಗ ನಿಮಗೆ ಒಂದು ಟೂ ಮಿನಿಟ್ಸ್ ಅಥವಾ ಫೈವ್ ಮಿನಿಟ್ಸ್ ಬಿಟ್ಟು ನಿಮಗೆ ಕಾಲ್ ಬ್ಯಾಕ್ ಬರುತ್ತೆ. ಬಟ್ ನಿಮ್ಮ ಹತ್ರ ಸಿಮ್ ಯೂಸ್ ಮಾಡ್ತಾ ಇರಬೇಕು. ನೀವು ಬೇರೆ I D ಇಟ್ಕೊಂಡು ಬೇರೆಯವ್ರ ನಂಬರಿಂದ ಒ ಟಿ ಪಿ ತಗೊಂಡು ನೀವು ಕೆಲಸ ಮಾಡ್ತಾವ, ಆರ್ಡರ್ ಪ್ರಾಬ್ಲಮ್ ಆಗಿದಾಗ ನಿಮಗೆ ಯಾವುದೇ ಕಾರಣಕ್ಕೂ ಕಾಲ್ ಬರಲ್ಲ. ಯಾರ ನಂಬರ್ ರಿಜಿಸ್ಟರ್ ಆಗಿರುತ್ತೆ ಅದೇ ನಂಬರ್ಗೆ ಫೋನ್ ಹೋಗುತ್ತೆ. ಹಂಗಾಗಿ ನೀವೇನೇ ಪೋರ್ಟ್ರಲ್ಲಿ ಕಾಲ್ I D ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರೆ ನಿಮ್ಮ ಹತ್ರ ಸಿಮ್ ಇದ್ರೆ ಬೆನಿಫಿಟ್. ಈ ತರ ಪ್ರಾಬ್ಲಮ್ ಆಗುತ್ತಲ್ವಾ ಆರ್ಡರ್ ಕ್ಯಾನ್ಸಲ್ ಆದಾಗ, ಬೇರೆಯವ್ರ ಹತ್ರ ಸಿಮ್ ಇದ್ದಾಗ ನಿಮಗೆ ಕಾಲ್ ಅವ್ರಿಗೆ ಹೋಗುತ್ತೆ, ಅವ್ರು ರಿಸೀವ್ ಮಾಡಿದಾಗ ರಿಸೀವ್ ಮಾಡಲ್ಲ ಅಂದಾಗ ಏನಾಗುತ್ತೆ, ಒಂದೆರಡು ಟೈಮ್ ಟ್ರೈ ಮಾಡ್ತಾರೆ, ರಿಸೀವ್ ಮಾಡಲ್ಲ. ಅವಾಗ ಕಸ್ಟಮರ್ ಕಂಪ್ಲೇಂಟ್ ರೇಸ್ ಮಾಡಿರ್ತಾನೆ. ಆ ಟೈಮಲ್ಲಿ ಏನಾಗುತ್ತೆ, I D block. ಅದು ಒಂದಿನ ಎರಡಲ್ಲ, ಕೆಲವೊಂದು ಟೈಮ್ ಪರ್ಮನೆಂಟ್ ಬ್ಲಾಕ್ ಆಗ್ಬಿಡ್ತದೆ. ಈ ತರ ಸಾಧ್ಯತೆ ಜಾಸ್ತಿ ಇದೆ ಪೋರ್ಟ್ರಲ್ಲಿ. ಹಾಗಾಗಿ ಆದಷ್ಟು ಸಿಮ್ ನಿಮ್ಮ ಹತ್ರನೇ ಇಟ್ಕೊಳ್ಳಿ. ಏನಾದ್ರು ಪ್ರಾಬ್ಲಮ್ ಆದ್ರೆ ಇಮಿಡಿಯೇಟ್ ಕಾಲ್ ಬರುತ್ತೆ, ಅವಾಗ ನೀವು ರೆಸ್ಪಾನ್ಸ್ ಮಾಡ್ಬೋದು. ಇಲ್ಲ ಇದು ನಮ್ಮ ಕಡೆಯಿಂದ ಪ್ರಾಬ್ಲಮ್ ಆಗಿದ್ದಲ್ಲ, ಕಸ್ಟಮರ್ ಕಡೆಯಿಂದ ಓವರ್ ವೇಟ್ ಇತ್ತು, ನಾವು ತಗೊಂಡು ಹೋಗಕ್ ಆಗಲ್ಲ ಅಂದು ಅವ್ರು ಎಕ್ಸ್ಟ್ರಾ ಅಮೌಂಟ್ ಐವತ್ತು ನೂರು ಕೊಡ್ತೀವಿ ಅಂದ್ರೆ ಇಲ್ಲ ನಾವು ಆಗಲ್ಲ, ನಮಗಿರೋದೇ ಟ್ವೆಂಟಿ ಕೆಜಿ ಪ್ರೊವೈಡ್ ಮಾಡಿರೋದು ಕಂಪ್ನಿಯಿಂದ, ನಾವು ಇಷ್ಟು ಎಕ್ಸ್ಟ್ರಾ ಕೆಜಿ ನಾವೆಲ್ಲ ಕ್ಯಾರಿ ಮಾಡಕ್ ಆಗಲ್ಲ ಅಂತ ಹೇಳಿದ್ರು ಕೂಡ ಅವರು ಓಕೆ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಹೇಳಿದ್ರೆ, ಆಮೇಲೆ ನಮ್ಮ ಕಂಪ್ಲೇಂಟ್ ರೈಡರ್ ಮೇಲೆ ಇಶ್ಯೂ ಅಂತ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ, ಇದು ನಮ್ಮ ಪ್ರಾಬ್ಲಮ್ ಅಲ್ಲ ಅಂತ ಹೇಳಿದಾಗ ಅವ್ರು ಏನ್ ಮಾಡ್ತಾರೆ, ಅಲ್ಲಿ ನಿಮ್ದು ಪ್ರಾಬ್ಲಮ್ ಅವ್ರೇನೇ ಇದ್ರು ಅದು ಸಾಲ್ವ್ ಮಾಡ್ತಾರೆ. ಅವಾಗ ಆ ಮ್ಯಾ ಅಲ್ಲಿಗೆ ಏನಾಗುತ್ತೆ, ಅದು ಮೆಸೇಜ್ ಚಾಟ್ ಮಾಡಿ ಇದು ಕಸ್ಟಮರ್ ಕಡೆಯಿಂದ ಮಿಸ್ಟೇಕ್ ಆಗಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಐ ಡಿಗೆ ಏನೇ ತರ ಏನೋ ಒಂದು ಪ್ರಾಬ್ಲಮ್ ಆಗದಿರೋ ತರ ಕ್ಲೋಸ್ ಮಾಡ್ತಾರೆ ಅವ್ರು ಆ ಪ್ರಾಬ್ಲಮ್. ಹಂಗಾಗಿ ಸಿಮ್ ನಿಮ್ಮ ಹತ್ರ ಇದ್ರೆ ಆದಷ್ಟು ಬೆನಿಫಿಟ್, ಈ ತರ ಸಮಸ್ಯೆ ಆಗಲ್ಲ. ತುಂಬಾ ಜನ ಐಡಿ ಇದೇ ತರ ಬ್ಲಾಕ್ ಆಗ್ತವೆ ಹುಡುಗರದು. ಏನಕ್ಕೆ ಬ್ಲಾಕ್ ಆಗೋದು ಗೊತ್ತಿರ್ಬೋದು. ಈಗ ಮಲ್ಟಿಪಲ್ ಐಡಿ ಯೂಸ್ ಮಾಡ್ತಾರಲ್ಲ, ಎರಡು ಐಡಿ ಮೂರು ಐಡಿ ಏನ್ ಮಾಡ್ತಾರೆ, ಅವರ ಫ್ರೆಂಡ್ಸ್ ಅಕೌಂಟ್ ಡಾಕ್ಯುಮೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಒಂದು ಐಡಿ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಇವ್ರ ಹೆಸರಲ್ಲಿ ಒಂದು ಐಡಿ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ, ರಿಲೇಷನ್ ಅಲ್ಲಿ ಯಾರೋ ಒಂದು ಐಡಿ, ಈ ತರ ಎರಡು ಮೂರು ಐಡಿ ಕ್ರಿಯೇಟ್ ಮಾಡ್ಕೊಂಡಾಗ ಅವರು ಎಲ್ಲ ಸಿಮ್ ಇಟ್ಕೊಳಕ್ ಆಗಲ್ಲ. ಗೊತ್ತಿರ್ಬೇಕು, ಇವಾಗೆಲ್ಲ ರೀಚಾರ್ಜ್ ತುಂಬಾ ಕಾಸ್ಟ್ಲಿ ಆಗಿರೋದ್ರಿಂದ ಒಂದು ಸಿಮ್ ಮಂತ್ಲಿ ರೀಚಾರ್ಜ್ ಮಾಡೋದೇ ಕಷ್ಟ. ಫೋರ್ ಹಂಡ್ರೆಡ್ ಆಗ್ಬಿಟ್ಟಿದೆ ಏರ್ಟೆಲ್ ಎಲ್ಲ. ಹಂಗಾಗಿ ಎರಡು ಮೂರು ಸಿಮ್ ಇಟ್ಕೊಂಡು ತಿಂಗ್ಳಿಗೆ ಸಾವಿರ ರೂಪಾಯಿ ರೀಚಾರ್ಜ್ ಮಾಡೋಕ್ಕಾಗಲ್ಲ. ಅವಾಗ ಏನಾಗುತ್ತೆ, ಸಿಮ್ ಅವ್ರ ಹತ್ರನೇ ಇರುತ್ತೆ, ಬಟ್ ನೀವು ಓ ಟಿ ಪಿ ತಗೊಂಡು ರೆಗ್ಯುಲರ್ ನೀವು ಯೂಸ್ ಮಾಡ್ತಾ ಇರ್ತೀರಾ. ಅಂತ ಟೈಮಲ್ಲಿ ಈ ತರ ಪ್ರಾಬ್ಲಮ್ ಸಮಸ್ಯೆ ಆದಾಗ ನೀವು ಕಸ್ಟಮರ್ ಕೇರಿಗೆ ಕಾಲ್ ಮಾಡಕ್ ಆಗಲ್ಲ. ಒಂದು, ಅವ್ರು ಏನೋ ಪ್ರಾಬ್ಲಮ್ ಆದಾಗ ಅವರು ನಿಮಗೆ ಕಾಲ್ ಮಾಡಿದ್ರೆ ನಿಮಗೆ ಕಾಲ್ ಬರಲ್ಲ. ಈ ತರ ಸಮಸ್ಯೆ ಆಗದಂಗೆ ನೀವು ನೋಡ್ಕೋಬೇಕು. ಏನಾದ್ರು ಆ ತರ ಎಕ್ಸ್ಟ್ರಾ ವೆಯ್ಟ್ ಇತ್ತು, ಈ ಕ್ಯಾನ್ಸಲ್ ಆಗತ್ತ ಮೂಮೆಂಟ್ ಇತ್ತಂದ್ರೆ ಸರಿಯೇನೋ ನೀವು ಒಂದು ಕಸ್ಟಮರ್ ಇಬ್ರು ಕಮ್ಯುನಿಕೇಶನ್ ಮಾತಾಡ್ಕೊಂಡು, ಸರಿ ನಾವು ಕ್ಯಾರಿ ಮಾಡ್ತೀವಿ ಸರ್, ಒಂದು ಐವತ್ತು ನೂರು ಎಕ್ಸ್ಟ್ರಾ ಕೊಡಿ ಸರ್ ಪರವಾಗಿಲ್ಲ, ಅವ್ರು ಕೇಳೋದಕ್ಕಿಂತ ನೀವು ಇನ್ನೂರು ಕೇಳಿದ್ರೆ ಅವ್ರಿಲ್ಲ ನೂರ ನೂರೈವತ್ತು ಕೊಡ್ತೀವಿ ಅಂದಾಗ ಅಡ್ಜಸ್ಟ್ ಮಾಡಿ ತಗೊಂಡು ಹೋಗೋದ್ರಿಂದ ಬೆನಿಫಿಟ್, ನಿಮ್ಮ I D suspend ಆಗಲ್ಲ, ನಿಮ್ಮ ಪ್ರಾಬ್ಲಮ್ ಕೂಡ ಸಾಲ್ವ್ ಆಗ್ಬಿಡುತ್ತೆ. ಯಾವ್ದೇ ಕಾರಣಕ್ಕೆ ಇದೊಂದು ಸಜೆಷನ್ ನಮ್ಮ ಕಡೆಯಿಂದ. ಆಲ್ಮೋಸ್ಟ್ ತುಂಬಾ ಜನ ವೆಯ್ಟ್ ಜಾಸ್ತಿನೇ ಕೊಡ್ತಾ ಇರ್ತಾರಲ್ವಾ, ಹಂಗಾಗಿ ಏನೋ ಒಂದು ಅಡ್ಜಸ್ಟ್ಮೆಂಟ್ ನಲ್ಲಿ ಹೋಗ್ಬೇಕು ಡ್ಯೂಟಿ ಮಾಡ್ಕೊಂಡು. ನೀವು ಕಿರಿಕ್ ಮಾಡಬಾರ್ದು, ಅವರು ನಿಮ್ಮಲ್ಲಿ ಕಿರಿಕ್ ಮಾಡಕ್ ಆಗಬಾರ್ದು. ಹಂಗಾಗಿ ಡೆಲಿವರಿ ಫೀಲ್ಡ್ ಅಲ್ಲಿ ಇದೊಂದು ಕಮ್ಯುನಿಕೇಶನ್ ನಿಮ್ಮಿಬ್ಬರದ್ದು ಕಸ್ಟಮರ್ ಕಡೆಯಿಂದ ರೈಡರ್ ಕಡೆಯಿಂದ ಚೆನ್ನಾಗಿದ್ರೆ ಯಾವ್ದೇ ಕಾರಣಕ್ಕೂ I D suspend ಆಗಲ್ಲ. ಆಲ್ಮೋಸ್ಟ್ ಗೊತ್ತಿರ್ಬೇಕು, ಈ ಡೆಲಿವರಿ ಆ್ಯಪ್ಗಳು ಏ ಕಸ್ಟಮರ್ ಏನೇ ಹೇಳಿದ್ರು ಅವ್ರು ನಂಬುತ್ತಾರೆ. ತಪ್ಪು ಕಸ್ಟಮರ್ ಕಡೆಯಿಂದ ಇದ್ರು ಅವ್ರದೇ ತಪ್ಪು ಮಾಡಿದ್ರು ಅವ್ರು ಏನೇ ಒಂದು ಪ್ರಾಬ್ಲಮ್ ರೈಡರ್ ಅಂತ ಹೇಳಿದ್ರೆ ಇಮಿಡಿಯೇಟ್ ನಂಬ್ತಾರೆ, ರೈಡರ್ದೇ ಪ್ರಾಬ್ಲಮ್ ಅಂತಾರೆ. ನೀವೇನೇ ಹೇಳಿದ್ರು ನಿಮ್ಮ ಮಾತು ನಂಬಕ್ ರೆಡಿ ಇಲ್ಲ. ಯಾಕೆಂದ್ರೆ ಅವ್ರಿಗೆ ಬೇಕಾಗಿರೋದು ಮೈನ್ ಫಸ್ಟ್ ಪ್ರಿಪ್ರೇಷನ್ ಕಸ್ಟಮರ್ಗೆ ಕೊಡ್ತಾರೆ. ಕಸ್ಟಮರ್ ಬೇಕು ಅವ್ರಿಗೆ. ಕಸ್ಟಮರ್ ಆರ್ಡರ್ ಕೊಟ್ರೆ ಆ ಕಂಪ್ನಿ ಬೆಳೆಯೋದು, ಆ ಕಂಪ್ನಿಯಿಂದ ಪೇಮೆಂಟ್ ಅವ್ರಿಗೆ ಎಲ್ಲ ಸಿಗೋದು. ಹಂಗಾಗಿ ನಿಮ್ ಕಡೆಯಿಂದ ಏನೇ ಪ್ರಾಬ್ಲಮ್ ಇಲ್ಲ ಅಂದ್ರೂ ನಿಮ್ದೇ ಪ್ರಾಬ್ಲಮ್ ಅಂತ ಮೇನ್ ಮೆನ್ಷನ್ ಮಾಡ್ಬಿಡ್ತಾರೆ. ಅದಕ್ಕೋಸ್ಕರ ನೀವು ಜಾಸ್ತಿ ಆರ್ಡರ್ಸ್ ಕ್ಯಾನ್ಸಲ್ ಮಾಡ್ಕೊಳಕ್ ಹೋಗಬೇಡಿ. ಆಪ್ಷನ್ ಇದೆ ನಿಮ್ಮ ಹತ್ರನೇ, ಬೇಕಾದ್ರೆ ಕಸ್ಟಮರ್ ಕ್ಯಾನ್ಸಲ್ ಮಾಡಕ್ ಮುಂಚೆನೆ ನೀವೇ ಮಾಡ್ಕೊಂಬಿಡಿ, ಪರವಾಗಿಲ್ಲ. ಪೋರ್ಟ್ರಲ್ಲಿ ತಿಂಗಳಿಗೆ ಮೂರು ಆಪ್ಷನ್ ಕೊಟ್ಟಿರ್ತಾನಲ್ವಾ, one hour I D block ಆದ್ರೂ ಪರವಾಗಿಲ್ಲ, ನಿಮ್ದು ಪ್ರಾಬ್ಲಮ್ ಏನಿಲ್ಲ. ಕಸ್ಟಮರ್ ಮಾಡಕ್ ಮುಂಚೆ ನೀವು ಮಾಡ್ಕೊಂಡ್ರೆ ಬೆಸ್ಟ್ ಅಂತ ಹೇಳ್ತೀನಿ. ಒನ್ ಅವರ್ ಸಸ್ಪೆಂಡ್ ಆಗುತ್ತೆ, ಒನ್ ಅವರ್ ವೆಯ್ಟ್ ಮಾಡಿ, ಇಲ್ಲ ಅಥವಾ ಬೇರೆ ಅನದರ್ ಆ್ಯಪ್ ಇದ್ರೆ ಯೂಸ್ ಮಾಡ್ಕೊಳ್ಳಿ. ಒನ್ ಅವರ್ ಬೇರೆ ಯಾವ್ದಾದ್ರು ಡೆಲಿವರಿ, ರಾಪಿಡೋ, ಬೈಕ್ ಟ್ಯಾಕ್ಸಿ ಮಾಡ್ಕೊಂತಾರೆ. ನೆಕ್ಸ್ಟ್ ಪೋರ್ಟರ್ ಓಪನ್ ಆದ್ಮೇಲೆ ಮತ್ತೆ ಪೋರ್ಟರ್ ಕಂಟಿನ್ಯೂ ಮಾಡ್ಬೋದು. ಹಾಗಾಗಿ ಮಲ್ಟಿಪಲ್ I D ಇಟ್ಕೋಬೇಕು. ಯಾವಾಗ ಈ ತರ ಈ ಟೈಮಲ್ಲಿ ಬೇಕಾಗುತ್ತೆ. ಸಡನ್ ಅಂತ ಯಾವಾಗ I D block ಆಗ್ತದೆ ಅಂತ ಹೇಳಕ್ಕಾಗಲ್ಲ. ಪೋರ್ಟರ್ ಅಲ್ಲೇ ಆಗ್ಬೋದು, ರಾಪಿಡೋ ಆಗ್ಬೋದು, ಪಾರ್ಸಲ್ ಯಾರ್ದೇ ಆದ್ರೆ ಯಾವ್ದು ಇವ್ ನಂಬ್ಕೊಂಡು ಏನೋ ಒಂದು ಕಮಿಟ್ಮೆಂಟ್ ಇಟ್ಕೊಳಕ್ಕೂ ಆಗಲ್ಲ. ಗೊತ್ತಿರ್ಬೇಕು, ಇವೆಲ್ಲ ಪರ್ಮನೆಂಟ್ ಜಾಬ್ ಅಲ್ಲ. ಇರೋವರೆಗೂ ಸಂಪಾದನೆ ಮಾಡ್ಬೋದು. ಇವತ್ತಿರೋ ಐಡಿ ನಾಳೆ ಇರಲ್ಲ. ಇಮಿಡಿಯೇಟ್ ಸಡನ್ ಅಂತ ಬ್ಲಾಕ್ ಆಗ್ಬಿಡುತ್ತೆ. ಏನೋ ಒಂದು ಲೇಟ್ ಡೆಲಿವರಿ ಅಂತ ಕಸ್ಟಮರ್ ಕಂಪ್ಲೇಂಟ್ ಮಾಡ್ಬೋದು. ಇಲ್ಲ ಅವ್ನೇನಾದ್ರು ಬೈದಾಗ ನೀವೇನಾದ್ರು ರಿಟರ್ನ್ ಕಸ್ಟಮರ್ ಒಂದ್ ಮಾತು ಬೈಬೋದು, ಅಷ್ಟೇ ಸಾಕು ಅವ್ರಿಗೆ ರೀಸನ್ ಕಂಪ್ಲೇಂಟ್ ರೇಸ್ ಮಾಡ್ಬಿಡ್ತಾರೆ. ಅವ್ರ ಹಂಗಂದ್ರು ಹಿಂಗಂದ್ರು, ನಿಮ್ ರೈಡರ್ ಬಾಯಿ ಬಂದಂಗ್ ಬೈದ್ರು ಅಂತ ಒಂದು ಕಂಪ್ಲೇಂಟ್ ರೇಸ್ ಆದ್ರೆ ನಿಮ್ಮ I D permanent block ಆಗ್ಬಿಡುತ್ತೆ. ಅದಕ್ಕೋಸ್ಕರ ಆದಷ್ಟು ಡೆಲಿವರಿ ಬಾಯ್ಸ್ ಹೇಳ್ತೀನಿ, ಪ್ರತಿಯೊಂದು ಆ್ಯಪ್ ನಿಮ್ಮ ಹತ್ರ ಇರಬೇಕು. ಸ್ವಿಗ್ಗಿ ಆಗ್ಬೋದು, ಝೊಮ್ಯಾಟೊ ಆಗ್ಬಾರ್ದು, Porter, Rapido, delivery dot com, Amazon, Flipkart, ಎಷ್ಟು ಡೆಲಿವರಿ ಆ್ಯಪ್ ಇದೆ ಅಷ್ಟು ಇಟ್ಕೊಳ್ಳಿ. ಒಂದು I D block ಆದ್ರೂ ಇನ್ನೊಂದು I D duty ಮಾಡ್ತೀವಿ, ಇವತ್ತು ಅದೇ ಸಂಪಾದನೆ ಇದ್ರಲ್ಲಿ ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆಂಟ್ ನಿಮಗೆ ಇರಬೇಕು. ಆಲ್ಮೋಸ್ಟ್ ಇವಾಗೆಲ್ಲ ನೂರಕ್ಕೆ ನೈಂಟಿ ಪರ್ಸೆಂಟ್ ಜನ ಮಲ್ಟಿಪಲ್ I D use ಮಾಡೇ ಮಾಡ್ತಾರೆ. ಇಲ್ಲಾಂದ್ರೆ ಡೆಲಿವರಿ ಫೀಲ್ಡ್ ಅಲ್ಲಿ ಯಾವುದೇ ಕಾರಣಕ್ಕೂ ಕೆಲಸ ಆಗಲ್ಲ. ಇದು ನಮ್ಮ ಕಡೆ ಕೂಡ ತಗೊಂಡ ಒಂದು ಬಿಗ್ ಸಜೆಷನ್ ಅಂತಾನೆ ಹೇಳ್ತೇನೆ. ಹಂಗಾಗಿ ಇದು ಸಂಪಾದನೆ ಅಂತ ಬಂದ್ರೆ ಪೋರ್ಟರ್ ಅಲ್ಲಿ ರಾಪಿಡ್ ಅಲ್ಲೂ ತುಂಬಾ ಚೆನ್ನಾಗಿದೆ. ಬಟ್ I D permanent ಹೇಳಕ್ಕಾಗಲ್ಲ. ಬಟ್ I D ಚೆನ್ನಾಗಿರ್ತವೆ, ಸಂಪಾದನೆ ಕಮ್ಮಿ ಅಂದ್ರೆ ಸ್ವಿಗ್ಗಿ ಝೊಮ್ಯಾಟೊ. ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಆಲ್ಮೋಸ್ಟ್ ನೂರಕ್ಕೆ ninety nine percent I D block ಆಗಲ್ಲ ಬೇಗ, ರೇರು. ಯಾಕೆಂದ್ರೆ ನೀವು ಬರೋ ಆರ್ಡರ್ ಎಲ್ಲ ಅಕ್ಸೆಪ್ಟ್ ಮಾಡ್ಕೊಳ್ಳೇಬೇಕು. ಸ್ವಿಗ್ಗಿ ಝೊಮ್ಯಾಟೊ ತರ ರಾಪಿಡೋ ಪೋರ್ಟರ್ ತರ ಆರ್ಡರ್ ಬಿಡಕ್ಕಾಗಲ್ಲ. ನಿಮ್ಗೆ ಬೇಕಾಗಿರೋ ಆರ್ಡರ್ ಎತ್ಕೊಂಡು ಬೇಡ ಅನ್ನೋ ಸ್ಕಿಪ್ ಮಾಡ್ಬೋದು. ಬಟ್ ಫುಡ್ ಡೆಲಿವರಿ ಹಂಗಾಗಲ್ಲ. ನಿಮ್ಗೆ ಏನ್ ಆರ್ಡರ್ ಕೊಡ್ತಾನೆ ಎಲ್ಲ ಆರ್ಡರ್ ಅಕ್ಸೆಪ್ಟ್ ಮಾಡ್ಕೋಬೇಕು, ಪ್ರತಿಯೊಂದು ಪಿಕಪ್ ಮಾಡ್ಬೇಕು, ಪ್ರತಿಯೊಂದು ಡ್ರಾಪ್ ಮಾಡ್ಬೇಕು. ಹಂಗಾಗಿ ನಿಮ್ಮ I D block ಆಗ್ತಕ್ಕಂಥ ಸಾಧ್ಯತೆ ಕಮ್ಮಿ. ಯಾಕೆಂದ್ರೆ ಡೋರ್ ಡೆಲಿವರಿ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಹೋಗಿ ಮನೆ ಡೋರ್ ಹತ್ರ ಡೆಲಿವರಿ ಕೊಟ್ಟು ಬರ್ತೀರಾ, ಹಂಗಾಗಿ ಏನು ನಿಮ್ದು I D problem ಆಗಲ್ಲ. ಏನೋ ಇನ್ ಕೇಸ್ ಲೇಟ್ ಡೆಲಿವರಿ ಆಯ್ತು ಕಸ್ಟಮರ್ ಏನ್ ಕಂಪ್ಲೇಂಟ್ ರೇಸ್ ಮಾಡಲ್ಲ, ಯಾಕಂದ್ರೆ ಟ್ರ್ಯಾಕ್ ಆಗ್ತಾ ಇರುತ್ತೆ ಅವ್ರಿಗೆ. ಫುಡ್ ಡೆಲಿವರಿ ಆದ ತಕ್ಷಣ ಇಮಿಡಿಯೇಟ್ ಕಸ್ಟಮರ್ ನೋಟಿಫಿಕೇಶನ್ ಬರುತ್ತೆ, ರೆಸ್ಟೋರೆಂಟ್ ಅಲ್ಲಿ ಫುಡ್ ಡೆಲಿವರಿ ಆಯ್ತಂತ. ನೀವು ಪಿಕಪ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ಮೆಸೇಜ್ ಹೋಗುತ್ತೆ. ಅಲ್ಲಿಂದ ನೀವು ಇಲ್ಲಿಗೆ ಏನ್ ಟ್ರಾವೆಲ್ ಮಾಡ್ತೀರಾ, ಎಷ್ಟು ನಿಮಿಷ ಅಂತಾನು ಕೂಡ ಕಸ್ಟಮರ್ಗೆ ತೋರ್ಸೋದ್ರಿಂದ ನಿಮ್ಮ I D ಏನು ಪ್ರಾಬ್ಲಮ್ ಆಗ್ತಕ್ಕಂಥ ಸಾಧ್ಯತೆ ಕಮ್ಮಿ. ಇನ್ ಕೇಸ್ ಏನೋ ಮಳೆ ಬರ್ಬೇಕಾದ್ರೆ ಅವಾಗ ಸ್ವಲ್ಪ ಡಿಲೇ ಆಗ್ಬೋದು, ಬಟ್ ಅವ್ರ ಕಸ್ಟಮರ್ಗೆ ಅರ್ಥ ಆಗುತ್ತೆ, ಮಳೆ ಬರ್ತಾ ಇರೋದ್ರಿಂದ ಟೂ ವೀಲರ್ ಪಾಸ್ ಆಗಕ್ ಆಗಲ್ಲ, ಮಳೇಲಿ ರೈಡರ್ ಬರಕ್ ಆಗಲ್ಲ, ಅವಾಗ ಸ್ವಲ್ಪ ವೆಯ್ಟ್ ಆಗ್ಬೋದು ಟೈಮು, ಏನು ಮಾಡಕ್ ಆಗಲ್ಲ. ಹಂಗಾಗಿ ನಿಮ್ಗೆ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ I D block ಆಗ್ತಕ್ಕಂಥ ಸಮಸ್ಯೆ ತುಂಬಾ ಕಡಿಮೆ. ರಾಪಿಡೋದಲ್ಲಿ ಪೋರ್ಟರ್ ತುಂಬಾ ಪ್ರಾಬ್ಲಮ್, I D block ಆಗುತ್ತೆ. ಇದು ಅದಕ್ಕೂ ಇದಕ್ಕೂ ಇರ್ತಕ್ಕಂಥ ಡಿಫ್ರೆನ್ಸ್. ಅರ್ನಿಂಗ್ಸ್ ಚೆನ್ನಾಗಿ ಆಗ್ಬೋದು, ಬಟ್ I D permanent ಹೇಳಕ್ಕಾಗಲ್ಲ. ಇದ್ರಲ್ಲಿ ಅರ್ನಿಂಗ್ಸ್ ಕಮ್ಮಿ ಆಗುತ್ತೆ, I D ಸ್ವಲ್ಪ ಲಾಂಗ್ ಟೈಮ್ ಇರುತ್ತೆ, ಇಷ್ಟೇ ಡಿಫ್ರೆನ್ಸ್ ಇರೋದು. ಬಟ್ ಸಂಪಾದನೆ ಮಾಡಬೇಕು, ಬೇಗ ಅರ್ನ್ ಮಾಡಬೇಕು ಅಂದಾಗ ನೀವು ರಾಪಿಡೋ ಕಡೆ ಪೋರ್ಟರ್ ಕಡೆ ಬನ್ನಿ. ಇದರಲ್ಲಿ ಎರಡು ಮೂರು I D ಇಟ್ಕೊಳ್ಳಿ, ಒಂದು I D ಹೋದ್ರೆ ಇನ್ನೊಂದು I D use ಮಾಡ್ಕೊಂತ ಇರ್ಬೋದು. ತುಂಬಾ ಚೆನ್ನಾಗಿದೆ ಆಪ್ಷನ್. ಹಿಂಗಿಲ್ಲ ಅಂದ್ರೆ ತಿಂಗಳಿಗೆ ಮ್ಯಾಕ್ಸಿಮಮ್ ನಲವತ್ತರಿಂದ ಐವತ್ತು ಸಾವಿರ ದುಡಿಲೇಬಹುದು ಕಂಪಲ್ಸರಿ, ಅದಕ್ಕಿಂತ ಕಮ್ಮಿ ಏನೂ ಆಗಲ್ಲ. ಸ್ವಲ್ಪ ಓವರ್ ಟೈಮ್ ಮಾಡಬೇಕು, ಎಫರ್ಟ್ ಹಾಕ್ಬೇಕು. ಹಾರ್ಡ್ ವರ್ಕ್ ಗಿಂತ ಸ್ಮಾರ್ಟ್ ವರ್ಕ್ ಮಾಡಿ ಯೂಸ್ ಮಾಡ್ಬೇಕು ಅಂತ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ ಡೆಲಿವರಿ ಫೀಲ್ಡ್ ಅಲ್ಲಿ. ಅದಕ್ಕೆ ಆದ ಕೆಲವೊಂದು ಟಿಪ್ಸ್ ಕೂಡ ಕೊಟ್ಟಿದ್ದೀನಿ ಯಾವ ತರ ಡ್ಯೂಟಿ ಮಾಡಬೇಕು ಅಂತ. ಈ ತರ ಮಾಡ್ಕೊಂಡಾಗ ಮಾತ್ರ ನೀವು ಹೆಚ್ಚು ಹೆಚ್ಚು ಅರ್ನಿಂಗ್ಸ್ ಮಾಡ್ಕೋಬಹುದು, ಪೋರ್ಟರ್ ಆಗ್ಬೋದು, ರಾಪಿಡೋ ಆಗ್ಬೋದು. ವಿಡಿಯೋ ಸ್ವಲ್ಪ ಲಾಂಗ್ ಆಯ್ತು, ಯಾಕಂದ್ರೆ ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ಬೇಕು ಅಂದಾಗ ಎಲ್ಲ ಕಂಪ್ನಿಗಳ ಬಗ್ಗೆ ವಿಡಿಯೋ ಸ್ವಲ್ಪ ಲಾಂಗ್ ಆಗುತ್ತೆ. ಹಂಗಾಗಿ ಫುಲ್ ವಿಡಿಯೋ ನೀವು ವಾಚ್ ಮಾಡಿದ್ರೆ ಮಾತ್ರ ನಿಮಗೆ ಅರ್ಥ ಆಗುತ್ತೆ. ನೀವೆಲ್ಲ ಸೆಂಟ್ರಲ್ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ನಾನು ಹೇಳಿದ್ ಯಾವ್ದೋ ನಿಮ್ಗೆ ಅರ್ಥ ಆಗಲ್ಲ. ಹೊಸದಾಗಿ ಬರ್ತಕ್ಕಂಥ ಡೆಲಿವರಿ ಬಾಯ್ಸ್ಗೆ ಏನು ಅರ್ಥ ಆಗಲ್ಲ, ಕನ್ಫ್ಯೂಷನ್ ಆಗುತ್ತೆ, ಭಯ ಬೀಳ್ತಾರೆ. ಭಯ ಬೀಳ್ಬಾರ್ದು ಯಾರೇ ಆದ್ರೂ ಡೆಲಿವರಿ ಫೀಲ್ಡ್ ಅಲ್ಲಿ. ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಎರಡು ತಿಂಗಳು ನಿಮಗೆ ಸೆಟ್ ಆಗೋ ಗಂಟ ತುಂಬಾ ಕಷ್ಟ ಆಗುತ್ತೆ, ಲೊಕೇಶನ್ ಗೊತ್ತಾಗಲ್ಲ, ಆ, ಯಾವ ರೆಸ್ಟೋರೆಂಟ್ ಎಲ್ಲಿದೆ. ನೀವು ಒಂದು ಮ್ಯಾಪ್ ಒಂದ್ ಕಡೆ ತೋರಿಸಿದ್ರೆ ನೀವು ಒಂದ್ ಕಡೆ ಮೂವ್ ಆಗ್ತಾ ಇರ್ತೀರ, ಯಾಕಂದ್ರೆ ರೋಡ್ ಗೊತ್ತಿರಲ್ಲ ನಿಮಗೆ. ಅದು ಒಂದು ಸ್ಟ್ರೈಟ್ ತೋರಿಸಿದ್ರೆ ನೀವು ಇನ್ನೊಂದು ರೋಡಲ್ಲಿ ಹೋಗ್ತೀರಾ. ಇವೆಲ್ಲ ಸಮಸ್ಯೆಗಳು ಆಗುತ್ತೆ ಸ್ಟಾರ್ಟಿಂಗ್ ಅಲ್ಲಿ. ಬಟ್ ಅವೆಲ್ಲ ನೋಡ್ಕೊಂಡು ರೋಡ್ ಎಲ್ಲ ತಿಳ್ಕೊಂಡು ಸ್ವಲ್ಪ ಒಂದ್ ಎರಡು ಮೂರು ತಿಂಗಳು ಯಾವ ರೆಸ್ಟೋರೆಂಟ್ ಎಲ್ಲಿದೆ, ಯಾವ ಕಂಪ್ನಿಗಳು ಎಲ್ಲಿದಾವೆ, ಈ ತರ ಎಲ್ಲ ಗೊತ್ತಾದ್ಮೇಲೆ ಆಟೋಮೆಟಿಕ್ ಆಗಿ ನೀವು ಮ್ಯಾಪ್ ಯೂಸ್ ಮಾಡಲ್ಲ, ಕಣ್ಣು ಮುಚ್ಕೊಂಡು ಡ್ಯೂಟಿ ಮಾಡ್ಬೋದು. ಅಷ್ಟು ಈಸಿ ಆಗ್ಬಿಡುತ್ತೆ ಡೆಲಿವರಿ ಫೀಲ್ಡ್. ಒಂದ್ ಎರಡು ಮೂರು ತಿಂಗಳು ಸ್ವಲ್ಪ ಕಷ್ಟ ನಿಮಗೆ ಬೇಸಿಕ್ ಬಂದಾಗ ಅಷ್ಟೇನೆ, ಆಮೇಲೆ ಏನಿಲ್ಲ, ಕಣ್ಣು ಮುಚ್ಕೊಂಡು ಡ್ಯೂಟಿ ಮಾಡ್ಬೋದು. ಇದು ಡೆಲಿವರಿ ಫೀಲ್ಡ್ ಅಲ್ಲಿ ಇಷ್ಟಿರೋದು ಅಷ್ಟೇನೆ. ಯಾರೇ ಆಗ್ಬೋದು, ಹೊಸಬ್ರು ಬರೋರು ಬಂದರು ಕೆಲಸ ಬಿಟ್ಟು ಹೋಗಬೇಡಿ, ಸೆಟ್ ಮಾಡ್ಕೊಳ್ಳಿ. ಸೆಟ್ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ಇದ್ರಲ್ಲಿ ಬೆನಿಫಿಟ್ ಇದೆ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಈ ಮಾಹಿತಿ ತುಂಬಾ ಇಷ್ಟ ಆಯ್ತು ಅಂತ ನಾನು ಅಂದ್ಕೊಂತೀನಿ. ಮತ್ತೆ ನೆಕ್ಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ have a nice day friends. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Take care, bye bye.